ಶ್ರಾದ್ಧ ಅಥವಾ ಪಿತೃಪಕ್ಷದಲ್ಲಿ ತಿಥಿಯನ್ನ ಮಾಡೋದು ನಮ್ಮ ಪೂರ್ವಿಕರಿಗೆ ಸಮಾಧಾನವನ್ನ ಉಂಟು ಮಾಡೋ ಪ್ರಕ್ರಿಯೆ. ಅವರು ಅತೃಪ್ತಿಯಿಂದ ಮರಣ ಹೊಂದದಲ್ಲಿ ಅವರ ಹೆಸರಲ್ಲಿ ತಿಥಿಯನ್ನ ಮಾಡಿ ಇಷ್ಟದ ಖಾದ್ಯವನ್ನ ತಯಾರಿಸಿ ಅದನ್ನ ಬಾಳೆ ಎಲೆಯಲ್ಲಿ ಇಟ್ಟು ಕಾಗೆಗೆ ಉಣಬಡಿಸಲಾಗತ್ತೆ. ಕಾಗೆ ಬಂದು ಆಹಾರ ತಿಂದಲ್ಲಿ ಅವ್ರಿಗೆ ನಾವು ಮಾಡಿರೋದು ತೃಪ್ತಿಯಾಗಿದೆ ಅಂತ ಅರ್ಥ. ಈ ಸಂದರ್ಭದಲ್ಲಿ ಪೂಜೆಯನ್ನ ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನ ನೀಡೋ ಕಾರ್ಯವನ್ನ ಮಾಡ್ಲಾಗತ್ತೆ. ಹಿಂದೂಗಳು ಪಿತೃಪಕ್ಷದಂದು ತಿಥಿ ಮಾಡೋದು ಸರ್ವೇ ಸಾಮಾನ್ಯ. ಇನ್ನು ಇವತ್ತಿನ ಈ ವಿಡಿಯೋದಲ್ಲಿ ಪಿತೃಪಕ್ಷ ಅಂದ್ರೆ ಶ್ರಾದ್ದದ ವಿಧಿವಿಧಾನಗಳು ಜೊತೆಗೆ ಕಾಗೆಗೆ ಯಾಕೆ ಆಹಾರವನ್ನ ಕೊಡ್ಲಾಗತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರಾದ್ದವನ್ನ ಪಿತೃಪಕ್ಷ ಅಂತ ಕೂಡ ಕರೀತಾರೆ. ಈ ಸಮಯದಲ್ಲಿ ತಮ್ಮ ಹಿರಿಯರಿಗೆ ಪ್ರಾರ್ಥನೆಗಳ ಮೂಲಕ ಗೌರವವನ್ನ ಮತ್ತೆ ಅರ್ಪಣೆಗಳನ್ನ ಮಾಡಬೇಕು. ಪಿತೃಪಕ್ಷ ಅನ್ನೋದು ಮಂಗಳಕರವಾಗಿದ್ದು ಈ ಆಚರಣೆಗಳನ್ನ ಪದ್ಧತಿಗಳನ್ನ ನಡೆಸಲಾಗತ್ತೆ. ಹಾಗಿದ್ರೆ ಶ್ರಾದ್ದವನ್ನ ಯಾವಾಗ ಮಾಡ್ಲಾಗತ್ತೆ? ಭಾದ್ರಪದ ತಿಂಗಳಲ್ಲಿ ಪ್ರತಿ ವರ್ಷ ಪಿತೃಪಕ್ಷವನ್ನ ಆಚರಿಸಲಾಗತ್ತೆ. ಇನ್ನು ಈ ಅವಧಿಯಲ್ಲಿ ತರ್ಪಣ, ಶ್ರಾದ್ದ, ಪಿಂಡದಾನ ಮೊದಲಾದ ವಿಧಿಗಳನ್ನ ಆಚರಿಸಲಾಗತ್ತೆ. ಈ ಮೂಲಕ ಆತ್ಮಗಳು ಸಂತೃಪ್ತಿಗೊಂಡು ಸ್ವರ್ಗ ಸೇರಲು ಸಾಧ್ಯವಾಗತ್ತೆ. ಜೊತೆಗೆ ಮನೆಯವರಿಗೆ ಆಶೀರ್ವಾದ ಕೊಡುತ್ತೆ ಅಂತ ನಂಬ್ತಾರೆ. ಅಂತಹ ಸಂದರ್ಭದಲ್ಲಿ ನಡೆಸೋ ವಿಧಿವಿಧಾನಗಳು ಹೀಗಿವೆ ನೋಡಿ. ಶ್ರಾದ್ದದ ವಿಧಿವಿಧಾನಗಳು ಹೀಗಿವೆ. ಕುಟುಂಬದ ಅತಿ ಹಿರಿಯ ಪುರುಷ ಸದಸ್ಯರು ಈ ವಿಧಿಯನ್ನ ಅನುಸರಿಸಬೇಕಾಗತ್ತೆ. ಈ ಪುರುಷರು ಮೊದಲು ಸ್ನಾನ ಮಾಡಿ ಸ್ವಚ್ಛ ಬಟ್ಟೆಗಳನ್ನ ಹಾಕೋತಾರೆ. ಅದಾದ್ಮೇಲೆ ಇವರು ಕುಶದರ್ಭೆಯಿಂದ ತಯಾರಿಸಲಾದ ಉಂಗುರವನ್ನ ತೊಟ್ಕೋತಾರೆ. ಈ ಉಂಗುರ ದಯೆಯ ಪ್ರತೀಕವಾಗಿದ್ದು ಹಿರಿಯರ ಆತ್ಮವನ್ನ ಆಹ್ವಾನಿಸುವಲ್ಲಿ ನೆರವಾಗತ್ತೆ. ಈ ವಿಧಿಗೆ ತರ್ಪಣ ಅಂತ ಕರೀತಾರೆ. ಮುಂದಿನ ವಿಧಿ ಪಿಂಡದಾನವಾಗಿರತ್ತೆ. ಇದ್ರಲ್ಲಿ ಅನ್ನ, ಬಾರ್ಲಿಯ ಹಿಟ್ಟಿನ ಉಂಡೆ ಹಾಗೆ ಎಳ್ಳಿನ ಕಾಳುಗಳನ್ನ ಬಳಸಲಾಗತ್ತೆ. ಈ ಆಹಾರವನ್ನ ದಾನ ಮಾಡ್ಲಾಗತ್ತೆ. ಪಿಂಡದಾನದ ಬಳಿಕ ದರ್ಬೆಯ ಉಂಗುರವನ್ನ ವಿಷ್ಣುವಿಗೆ ಅರ್ಪಿಸುವ ಮೂಲಕ ಆಶೀರ್ವಾದವನ್ನ ಪಡೆಯಲಾಗತ್ತೆ. ದರ್ಬೆ ಹುಲ್ಲು ಎಲ್ಲೂ ಕೂಡ ಹುಲಸಾಗಿ ಹಾಗೆ ಯಾವುದೇ ಅಡೆತಡೆ ಇಲ್ಲದೆ ಬೆಳೆಯೋ ಹುಲ್ಲಾಗಿದ್ದು ಇದು ಜೀವನದಲ್ಲಿ ಎದುರಾಗೋ ಅಡ್ಡಿಗಳನ್ನ ನಿವಾರಿಸುತ್ತೆ. ಶ್ರಾದ್ದದಲ್ಲಿ ವಿಶೇಷವಾಗಿ ಅನ್ನವನ್ನ ತಯಾರಿಸಿ ಕಾಗೆಗಳಿಗೆ ಅರ್ಪಿಸಲಾಗತ್ತೆ. ಕಾಗೆಗಳನ್ನ ಯಮನ ಸಂದೇಶವಾಹಕರು ಅಂತ ನಂಬಲಾಗಿದ್ದು ಕಾಗೆಗಳು ಅನ್ನವನ್ನ ಪೂರ್ಣವಾಗಿ ತಿನ್ನೋ ಮೂಲಕ ಶ್ರಾದ್ದ ಪರಿಪೂರ್ಣವಾಗಿದೆ ಅಂತ ತಿಳಿತಾರೆ. ಕಾಗೆಗಳಿಗೆ ಅನ್ನವನ್ನ ದಾನವಾಗಿ ನೀಡಿದ ಬಳಿಕ ಬ್ರಾಹ್ಮಣ ಅರ್ಚಕರಿಗೆ ಊಟ ಬಡಿಸಲಾಗತ್ತೆ. ಈ ಸಂದರ್ಭದಲ್ಲಿ ಧಾರ್ಮಿಕ ಗ್ರಂಥಗಳಾದ ಅಗ್ನಿಪುರಾಣ, ಗಂಗಾವತಾರಂ, ನಚಿಕೇತ, ಗರುಡ ಮೊದಲಾದವರ ಪುರಾಣ ಕಥೆಗಳನ್ನ ಪಠಿಸಲಾಗತ್ತೆ. ಈ ಸಂದರ್ಭದಲ್ಲಿ ಪುರಾಣ ಗ್ರಂಥಗಳ ಪಾರಾಯಣ ಶುಭಕರ ಅಂತ ನಂಬಲಾಗಿದೆ. ಅದಾದ್ಮೇಲೆ ಮನೆಯ ಎಲ್ಲಾ ಸದಸ್ಯರು ಒಟ್ಟಿಗೆ ಕೂತು ಊಟ ಮಾಡ್ತಾರೆ. ಇನ್ನು ಶ್ರಾದ್ದದ ಅವಧಿ ಪೂರ್ಣಗೊಳ್ಳೋವರೆಗೂ ಈ ಕಾರ್ಯಗಳಿಗೆ ಕಡ್ಡಾಯ ನಿಷೇಧ ಅನುಸರಿಸಬೇಕು. ಯಾವುದೇ ಹೊಸದನ್ನ ಶುರು ಮಾಡಬಾರ್ದು, ಹೊಸ ವಸ್ತುಗಳನ್ನ ಖರೀದಿ ಮಾಡಬಾರ್ದು, ಕೂದ್ಲು ಕತ್ತರಿಸಬಾರ್ದು, ಕೂದ್ಲು ತೊಳ್ಕೊಳ್ಳೋದು, ಗಡ್ಡ ತೆಗೆಯೋದು ಮೊದಲಾದವನ್ನು ಮಾಡಬಾರ್ದು. ಇದೆಲ್ಲ ಹದಿನಾರು ದಿನಗಳಾದ್ಮೇಲೆನೆ ಮಾಡಬೇಕು. ಜೊತೆಗೆ ಹೊಸ ಮನೆ ಖರೀದಿ ಮಾಡೋದು, ವಿವಾಹ, ಹುಟ್ಟುಹಬ್ಬ, ಮಗುವಿನ ನಾಮಕರಣ, ಹೊಸ ವ್ಯಾಪಾರ ಪ್ರಾರಂಭ ಮೊದಲಾದವುಗಳನ್ನ ಈ ಅವಧಿಯಲ್ಲಿ ಮಾಡಬಾರ್ದು ಅಂತ ಜ್ಯೋತಿಷಿಗಳು ಹೇಳ್ತಾರೆ. ಇನ್ನು ಮಾಂಸಾಹಾರ, ಬೆಳ್ಳುಳ್ಳಿ, ಈರುಳ್ಳಿಯನ್ನ ಸೇವಿಸಬಾರ್ದು. ಈ ಅವಧಿಯಲ್ಲಿ ಹಸು, ನಾಯಿ, ಬೆಕ್ಕುಗಳಿಗೆ ಆಹಾರ ಕೊಡಬೇಕು. ಹಾಗೆ ಇವುಗಳಿಗೆ ಯಾವುದೇ ನೋವು ಕೊಡಬಾರ್ದು. ಕೊನೆಯದಾಗಿ ಈ ಅವಧಿಯಲ್ಲಿ ಕ್ಯಾರೆಟ್, ಸಾಸಿವೆ ಎಣ್ಣೆ, ಕಪ್ಪು ಉಪ್ಪು, ಜೀರಿಗೆ ಮೊದಲಾದವುಗಳನ್ನ ಅಡುಗೆಯಲ್ಲಿ ಬಳಸಬಾರ್ದು. ಶ್ರಾದ್ದದ ಸಮಯದಲ್ಲಿ ನಡೆಸೋ ಯಾವುದೇ ಕ್ರಿಯೆಯನ್ನ ನಡೆಸುವಾಗ ಹೃದಯದಲ್ಲಿ ಯಾವುದೇ ದುರುದ್ದೇಶ, ದ್ವೇಷ ಭಾವನೆ ಇರಬಾರ್ದು. ಹಾಗೆ ಪೂರ್ಣ ಹೃದಯದಿಂದ ಧನಾತ್ಮಕವಾಗಿ ನಿರ್ವಹಿಸಬೇಕು. ಪಿತೃ ಆತ್ಮಗಳಿಗೆ ಪೂರ್ಣ ಪ್ರಮಾಣದ ವಿದಾಯ ನೀಡೋ ಮೂಲಕ ಮುಂದಿನ ದಿನಗಳಲ್ಲಿ ಮನೆಯಲ್ಲಿ ಯಶಸ್ಸು ಹಾಗೆ ನೆಮ್ಮದಿ ನೆಲೆಸುತ್ತೆ ಅಂತ ಒಂದು ನಂಬಿಕೆ ಕೂಡ ಇದೆ.